ಬಾಲಗಂಗಾಧರ ತಿಲಕರು ಮನೆಯಿಂದ ಗಣಪತಿನ ಹೊರಗೆ ತಂದರು. ಯಾಕೆ ತಂದರು ಅನ್ನೋದು ನಿಮ್ಗೆ ಗೊತ್ತಾಯ್ತು ಬಹಳ ಜನರಿಗೆ. ನಿಮ್ಗೆ ಗೊತ್ತಿಲ್ಲದೊಂದನ್ನು ನಾ ಹೇಳ್ತೇನೆ. ಆವಾಗ ಆ ಧರ್ಮದವರು ಇವರನ್ನು ಚೆಂಡು ಹಿಡಿದು ಹೊರಗೆ ಹಾಕಿದ್ರು. ಛತ್ರಪತಿ ಶಿವಾಜಿಯ ಜಯಂತಿಗೂ ಸಹಿತ ಬಳಸ್ಕೊಂಡ್ರು. ದುರ್ಗಾದೇವಿಯ ಉತ್ಸವವನ್ನು ರವೀಂದ್ರನಾಥ ಟ್ಯಾಗೋರರು ಮನೆಯೊಳಗಿಂದ ಹೊರಗೆ ತಂದರು. ನಾವು ಹೊಕ್ಕಿವೇನು ಮನೆಗೆ ಅನ್ನಕ್ಕೆ ಹತ್ತಿದ್ರು, ನಾವು ನಿಮ್ಮನ್ನು ಮನೆಗೆ ಹೋಗಾಕು ಬಿಡಂಗಿಲ್ಲ ಅಂತ ಇವ್ರು ಅನ್ನಕ್ಕೆ ಹತ್ತಿದ್ರು. ಕೊನೆಗೆ ಬ್ರಿಟಿಷ್ ಸರ್ಕಾರ ಡಿಕ್ಲೇರ್ ಮಾಡ್ತು, ಬಾಲಗಂಗಾಧರ ತಿಲಕರು ಮನೆಯಿಂದ ಗಣಪತಿನ ಹೊರಗೆ ತಂದರು. ಯಾಕೆ ತಂದರು ಅನ್ನೋದು ನಿಮ್ಗೆ ಗೊತ್ತಾಯ್ತು ಬಹಳ ಜನರಿಗೆ. ನಿಮ್ಗೆ ಗೊತ್ತಿಲ್ಲದೊಂದನ್ನು ನಾ ಹೇಳ್ತೇನೆ. ಸ್ವಾತಂತ್ರ್ಯ ಆಂದೋಲನದ ಸಂದರ್ಭದಲ್ಲಿ ಮೊಹರಂ ಉತ್ಸವ ನಡೀತಿದ್ದು ಒಂದೊಂದು ಸಾರಿ. ಆ ಮೊಹರಂನಲ್ಲಿ ನಮ್ಮ ಹಿಂದೂಗಳು ಸಹಿತ ಹೋಗಿ ಭಾಗಿಯಾಗ್ತಿದ್ರು. ಹಳ್ಳಿಗಳಲ್ಲಂತೂ ಇವರ ಮಾಡ್ತಿದ್ರು. ಮುಸ್ಲಿಂ ಬಹುಲ ಪ್ರದೇಶದಲ್ಲಿ ಹಿಂದೂಗಳು ಹೋಗಿ ಸಹಭಾಗಿ ಆಗ್ತಾ ಇದ್ರು. ಆವಾಗ ಆ ಧರ್ಮದವರು ಇವರನ್ನ ಚೆಂಡು ಹಿಡಿದು ಹೊರಗೆ ಹಾಕಿದ್ರು. ಇಂಥ ಘಟನೆಗಳು ಬಾಲ ಗಂಗಾಧರ ತಿಲಕರ ಗಮನಕ್ಕೆ ಬಂದು, ಹಂಗಾಕಿತ್ತು ಅಂತಂದ್ರೆ ನಮ್ಮ ಜನರಿಗೆ ಅಪಮಾನ ಆಗೋದು ಬೇಡ, ನಾವು ಇಂಥ ಒಂದು ಉತ್ಸವವನ್ನು ಸಾರ್ವಜನಿಕೀಕರಣ ಮಾಡೋಣ ಅಂತ ತಿಳ್ಕೊಂಡು ಗಣಪತಿ ಉತ್ಸವ ಆರಂಭ ಮಾಡಿದರು ಬಾಲಗಂಗಾಧರ ತಿಲಕರು. ನಮ್ಮ ಜನರಿಗೆ ಕುಣಿದು ಕುಪ್ಪಳಿಸ್ಲಿಕ್ಕೆ, ಆನಂದ ಪಡಲಿಕ್ಕೆ, ಹಾಡಲಿಕ್ಕೆ, ಮಾಡಲಿಕ್ಕೆ ಎಲ್ಲದಕ್ಕೂ ಅವಕಾಶ ಸಿಗಲಿ ಅಂತ ಒಂದು. ಎರಡನೇದ್ದು, ಜನರಿಗೆ ಪ್ರಬೋಧನೆಯನ್ನು ಮಾಡಬೇಕಾಗಿತ್ತು, ಬಹುಸಂಖ್ಯೆಯಲ್ಲಿ ಜನರು ಸೇರಬೇಕಾಗಿತ್ತು. ಸೇರಿಸುವ ಸಲುವಾಗಿನೂ ಸಹಿತ ಗಣಪತಿ ಉತ್ಸವ ಮತ್ತು ಶಿವಜಯಂತಿ ಇವುಗಳನ್ನು ಬಳಸ್ಕೊಂಡ್ರು. ಛತ್ರಪತಿ ಶಿವಾಜಿಯ ಜಯಂತಿಗೂ ಸಹಿತ ಬಳಸ್ಕೊಂಡ್ರು. ದಕ್ಷಿಣದಲ್ಲಿ ಬಾಲಗಂಗಾಧರ ತಿಲಕರು ನಮ್ಮ ಹಬ್ಬಗಳನ್ನು ಈ ರೀತಿ ತಂದಾಗ, ನಮ್ಮ ದೇವರನ್ನು ಉತ್ಸವಕ್ಕಾಗಿ ಸಾರ್ವಜನಿಕ ರೂಪದಲ್ಲಿ ಉಪಾಸನೆ ಮಾಡಲಿಕ್ಕೆ ಹೊರಗೆ ತಂದಾಗ, ಉತ್ತರ ಭಾರತದಲ್ಲಿ ಕಲ್ಕತ್ತಾದೊಳಗೆ ದೇವಿ ಉತ್ಸವವನ್ನು, ದುರ್ಗಾದೇವಿಯ ಉತ್ಸವವನ್ನು ರವೀಂದ್ರನಾಥ ಟ್ಯಾಗೋರರು ಮನೆಯೊಳಗಿಂದ ಹೊರಗೆ ತಂದರು. ಯಾಕಂದ್ರೆ ಸ್ವಾತಂತ್ರ್ಯ ಆಂದೋಲನಕ್ಕಾಗಿ ಮತ್ತು ಇದೇ ಸಮಸ್ಯೆಯನ್ನು ಅಲ್ಲಿಯೂ ಜನರು ಎದುರಿಸ್ತಿದ್ರು, ಅಲ್ಲಿಯೂ ಈ ಜನರನ್ನು ಹೀಯಾಳಿಸ್ತಿದ್ರು, ಇವರಿಗೆ ಮನಸ್ಸಿಗೆ ನೋವನ್ನುಂಟು ಮಾಡಿದ್ರು. ಹಾಗಾದ್ರೆ ನಮ್ಮ ಜನರಿಗೆ ಇಂಥದ್ದೊಂದು ಮಂಚವನ್ನು ನಾವು ನಿರ್ಮಾಣ ಮಾಡಿಕೊಡೋಣ, ವೇದಿಕೆಯನ್ನು ನಿರ್ಮಾಣ ಮಾಡಿಕೊಡೋಣ ಅಂತ ಮಾಡಿದ್ರು ಆ ಕಾಲದಲ್ಲಿ.
ಅದರಿಂದನೇ ಸ್ವಾತಂತ್ರ್ಯದ ಜಾಗೃತಿ ಆಯಿತು. ಯುವಕರು ತಯಾರಾದರು, ಕ್ರಾಂತಿಕಾರಿಗಳಾದರು. ಆಮ್ಯಾಗ ಬ್ರಿಟಿಷರನ್ನ ಸಿಕ್ಕ ಸಿಕ್ಕಲ್ಲಿ ಜಜ್ಜಾಕ್ ಶುರು ಮಾಡಿದ್ರು. ನಾವು ಹೊಕ್ಕಿವೇನು ಮನೆಗೆ ಅನ್ನಕತ್ತಿದ್ರು, ನಾವು ನಿಮ್ಮನ್ನು ಮನೆಗೆ ಹೋಗಾಕು ಬಿಡಂಗಿಲ್ಲ ಅಂತ ಇವ್ರು ಅನ್ನಕತ್ತಿದ್ರು. ಕೊನೆಗೆ ಬ್ರಿಟಿಷ್ ಸರ್ಕಾರ ಡಿಕ್ಲೇರ್ ಮಾಡ್ತು, ನಮ್ಮನ್ನು ಸುರಕ್ಷಿತವಾಗಿ ಬಿಟ್ರಿ ಅಂತಂದ್ರೆ ನಾವು ಹೊಕ್ಕಿವಿ, ದಯವಿಟ್ಟು ನಮಗೇನೂ ತ್ರಾಸ ಮಾಡಬೇಡ್ರಿ ಅಂತ. ಅವಾಗ ಮೌಂಟ್ ಬ್ಯಾಟನ್ ಇಲ್ಲಿಗೆ ಕಳಿಸಿದ್ರು. ಅವ್ರು ಇಲೆಕ್ಷನ್ದಾಗ ನಲವತ್ತ್ಮೂರರೊಳಗೆ ಬ್ರಿಟಿಷ್ ಪಾರ್ಲಿಮೆಂಟ್ ಇಲೆಕ್ಷನ್ ಆದಾಗ ಅಪೋಸಿಟ್ ಪಾರ್ಟಿಯವರು ತಮ್ಮ ಚುನಾವಣಾ ಪ್ರಣಾಳಿಕೆಯೊಳಗೆ ಬರ್ಸಿದ್ರು ಏನಂತ, ನಮ್ಮನ್ನು ಆರಿಸ್ತಂದ್ರೆ ಲಂಡನ್ದಾಗ ಅಂದ್ರೆ ನಾವು ಭಾರತದೊಳಗಿನ ನಮ್ಮ ಜನರನ್ನು ಸುರಕ್ಷಿತವಾಗಿ ಕರ್ಕೊಂಡು ಬರ್ತೀವಿ ಅಂತ. ಸ್ವಾತಂತ್ರ್ಯ ಕೊಡೋದು ತಗೊಳ್ಳೋದು ಇಲ್ಲಿ ಪ್ರಶ್ನೆನೇ ಇಲ್ಲ, ಸುರಕ್ಷಿತ ಹೊಳ್ಳಿ ಹೋಗೋದು ಪ್ರಶ್ನೆ ಅಷ್ಟೇ ಉಳಿದಿತ್ತು. ಇದು ನಡೆದಂಥ ಘಟನೆ.